I feel very happy. ನಮ್ಮೂರ್ ಗ್ರಾಮ ಪಂಚಾಯತಿ ಮೆಂಬರ್ ಗೊತ್ತಿರ್ಲಿಲ್ಲ ನಾನು. ಇವತ್ತು ಕರ್ನಾಟಕದ ಯಾವ ಗ್ರಾಮಕ್ಕೆ ಪ್ರದೀಪ್ ಈಶ್ವರ್ ಗೊತ್ತಿಲ್ಲ ಹೇಳಿ? ಐಡೆಂಟಿಟಿ ಕ್ರೈಸಿಸ್ ಅಲ್ಲ ಇದು, ಕ್ರೈಸಿಸ್ ಅಲ್ಲಿರ್ತಕ್ಕಂಥ ಐಡೆಂಟಿಟಿಗಳಿಗೆ ಇನ್ಸ್ಪಿರೇಷನ್ ನಾನು. It's not so easy to come to the Vidhana Soudha and face. ಅಷ್ಟು ಸುಲಭ ಅಲ್ಲ. ಬೈಸ್ಕೊಳ್ಳೋದು ಒಂದು ಹಾರ್ಟು, ಅದೆಲ್ಲರ ಆಸ್ತಿ ಅಲ್ಲ. 2 ದಿನ ಬೈಸ್ಕೊಳ್ಳಿ, ಡಿಪ್ರೆಸ್ ಆಗೋಗ್ಬಿಡ್ತೀರಾ ನೀವು. ನಾನು ಬೈಸ್ಕೊಂಡ್ರು I feel happy. Yes, first 10 years of a journey built with a criticism. Slowly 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 ಪಕ್ವವಾಗ್ತಾ ಹೋಗ್ತೀವಿ. ನಿಮಗ್ ಗೊತ್ತೋ ಇಲ್ವೋ, ಟ್ರೆಡಿಷನಲ್ ವೇ ಆಫ್ ಪಾಲಿಟಿಕ್ಸ್ ಹೆಂಗ್ ನಡೀತಿತ್ತು? 11 ಗಂಟೆ 11:30ಗೆ MLA ಮನೆ ಹತ್ರ ಬರಬೇಕಾಗಿತ್ತು, ಅರ್ಜಿ ಕೊಡಬೇಕಾಗಿತ್ತು. ಅರ್ಜಿ ಕೊಟ್ರೆ MLA ಏನ್ ಮಾಡ್ತಾರೆ? ಇಸ್ಕೊಂಡು PA ಕೈ ಕೊಡೋರು, ಇಷ್ಟೇ ತಾನೆ. ನಾನ್ ಯೋಚನೆ ಮಾಡಿದೆ, ಬಿಲೀವ್ ಮೀ, 60,180 ಮನೆ ಇದೆ ನನ್ನ ಕ್ಷೇತ್ರದಲ್ಲಿ. ಪ್ರತಿ ಮನೆಗೂ QR code ಕೊಟ್ಟಿದ್ದೀನಿ. ದಿನಕ್ಕೆ 20-25 ಜನ QR code ಅಲ್ಲಿ ಸ್ಕ್ಯಾನ್ ಮಾಡಿ ಕಂಪ್ಲೇಂಟ್ ಹೇಳ್ತಾರೆ. 10,000 ಜನ ಅವ್ರ ಮನೆಯಲ್ಲಿ ಕುತ್ಕೊಂಡು MLA ಸಮಸ್ಯೆ ಹೇಳಿದ್ದಾರೆ. 10,000 ಕಂಪ್ಲೇಂಟ್ ನಾನು ಸಾಲ್ವ್ ಮಾಡಿದ್ದೀನಿ. ಮೊನ್ನೆ ಪ್ರೆಸ್ ಮೀಟ್ ಇದ್ದಾಗ ಹೆಸರು, ಊರು, ಇಶ್ಯೂ ಸಮೇತ ಮಾಧ್ಯಮ ಮಿತ್ರರಿಗೆ ಇಷ್ಟು ಬುಕ್ಲೆಟ್ಸ್ ತಲುಪಿಸಿದ್ದೀನಿ. This is called digital Chikkaballapur. ಬಹಳಷ್ಟು ಜನ ನನ್ಗಂತಾರೆ, ನೆಕ್ಸ್ಟ್ ಟೈಮ್ ನೀನ್ ಗೆಲ್ತೀಯಾ ಅಂತ. ಮೊನ್ನೆ ಗೆದ್ದಿರೋದೇ ಗ್ರೇಟ್ ಗುರು. ಅಲ್ಲ, ನನಗೆ ಮೊನ್ನೆ ಹೆಂಗ್ ಗೆದ್ದ ಅಂತ ಇನ್ನೂ ಅದ್ರಿಂದ ನನ್ನ ಆಚೆ ಬಂದಿಲ್ಲ. ನನ್ನ ಫ್ರೆಂಡ್ಸು ಕೆಲವು ನೆಕ್ಸ್ಟ್ ಟೈಮ್ ಆ ಸಕ್ಸಸ್ ಸೆಲೆಬ್ರೇಟ್ ಮಾಡಕ್ಕೆ ನನಗೆ ಈ ಜನ್ಮ ಬೇಕು. ಅಲ್ಲ, ಹೋಗ್ಲಿ, ನಿಮ್ ಕೈಯಲ್ಲಿ ಒಂದ್ಸಲ ಆದ್ರೂ MLA ಆಗೋಕ್ಕಾಗುತ್ತಾ ಹೇಳಿ? ನನ್ನ life time ex MLA ಸೋತೋದ್ರು. Pension ಕೊಡ್ತಾರೆ ಸರ್, ಪೆನ್ಷನ್. ಅಲ್ಲ, ನಾನು ಯಾರಾದ್ರೂ ನೆಕ್ಸ್ಟ್ ಟೈಮ್ ನೀನ್ ಗೆಲ್ತಿ ಅಂದ್ರೆ ಗುರು, ನಾನ್ ಮೊನ್ನೆ ಗೆದ್ದಿರೋ ಸಕ್ಸಸ್ ಸೆಲೆಬ್ರೇಷನ್ ಇದೆ, ಆಚೆ ಬಂದಿಲ್ಲ. ನನ್ನ ಬಹಳಷ್ಟು ಜನ ಇವನ್ ಮಾತ್ ಜಾಸ್ತಿ, ಅದು ಜಾಸ್ತಿ, ಇದು ಜಾಸ್ತಿ. ಹೇಳಿ, ನಿಮ್ಮ ಕ್ಷೇತ್ರದಲ್ಲಿ 25 ವರ್ಷದಿಂದ ಯಾರು MLA ಇದ್ರು? 25 ವರ್ಷದಿಂದ ನಿಮ್ಮನ್ನು ರೂಲ್ ಮಾಡಿರೋ ನಿಮ್ಮ MLA ನಿಮಗ್ ಗೊತ್ತಿಲ್ಲ ಸರ್. ನನ್ನನ್ನು ಮರಿತಾರೆ ನೋಡ್ಲಿ, 100 ವರ್ಷ ಕರ್ನಾಟಕದಲ್ಲಿ ಮರಿತಾರೆ. ನನಗೆ ಗೊತ್ತಿಲ್ಲ. 25-30 ವರ್ಷದಿಂದ ತಡ್ಕಾಡ್ಬೇಕು ಹೆಸರುಗಳು. ಯಾರಿದ್ರು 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 ಸರ್? ಹುಡುಕಿದ್ರೆ ದೇವರೇ ಸಿಗ್ತಾನೆ, ಸಕ್ಸಸ್ ಸಿಗಲ್ವಾ ಏನು ಸರ್? ಒಳ್ಳೇದಾಗ್ಲಿ, ದಯವಿಟ್ಟು ಚೆನ್ನಾಗಿ ಹೆಸರು ಮಾಡಿ. ಸಮಯ ಜಾಸ್ತಿ ತಗೊಂಡೆ ಮೇಡಮ್. ನಾನು ಎಲ್ರಿಗೂ ನನ್ನ ಕರ್ನಾಟಕಕ್ಕೆ ಹೇಳಕ್ ಇಷ್ಟಪಡೋದಿಷ್ಟೇ, ನಮ್ಮನ್ನ ಅಕ್ಸೆಪ್ಟ್ ಮಾಡಿ, ರಿಜೆಕ್ಟ್ ಮಾಡಿ, ಪ್ರಶ್ನೆ ಮಾಡಿ. ಪಾಲಿಟಿಷಿಯನ್ಸ್ ನಾವ್ ಹಂಗೆ. ನಾನು ಬಹಳಷ್ಟು ಜನ ಹುಡುಗರು ಕೇಳಿ, ನಮ್ಮ ಹುಡುಗರು ಒಂದು ಕೆಲವರು ಬರ್ತಾರೆ, ಉತ್ತರ ಕರ್ನಾಟಕದ ಹುಡುಗರು ಬರ್ತಾರೆ, ಪ್ರದೀಪಣ್ಣ ನಾನ್ ನಿಮ್ ತರ MLA ಆಗ್ತೀನಿ ಅಂದ್ರೆ, ಆಗಪ್ಪ ಅಂತ. ಹೆಂಗಾಗ್ಬೇಕಣ್ಣ ಅಂತ. ಸುಮ್ನೆ ಪ್ರದೀಪ್ ಈಶ್ವರ್ ಅಂತ ಯೂಟ್ಯೂಬ್ ಹೊಡಿ ಅಂದೆ. ಹೊಡೆದೆ, ಕಾಮೆಂಟ್ ಸೆಕ್ಷನ್ ಓಪನ್, ಓದೊಂದ್ 5 ನಿಮಿಷ ಅಂದೆ. ಸುಮ್ನೆ ಅವ್ನ ಮಕ ಇಷ್ಟ ಆಗೋಯ್ತು. ಅದೇನು ಏನ್ ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ, ಅಷ್ಟು ಕೆಟ್ಟ ಕೆಟ್ಟದಾಗ ಬೈದ್ರು ಈ ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿಲ್ಲ ಮಗನೇ, ಅದಕ್ಕೆ ನಾನು MLA ಆಗಿರೋದು, ಓದು ಕಾಮೆಂಟ್ ಓದು ಅಂತ. ಸರ್ ಇದೇನ್ ಸರ್ ಹಿಂಗ್ ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಅಂತ ಓದು ಅಂದೆ. ಅದೇನ್ ಸರ್ ಅದಂಗೆ ಅದಂಗೆ. ನಿಮಗ್ ದಮ್ಮಿದ್ರೆ ನಿಮ್ ವಿಡಿಯೋಗ್ 100 ಕಾಮೆಂಟ್ಸ್ ಹಾಕ್ಸ್ಕೊಳ್ಳಿ ನೋಡೋಣ. ಕೇಳ್ಕೊಂಡ್ರು ಹಾಕಲ್ಲ. ಬಿಜೆಪಿ IT cell ಅವ್ರಿಗೆ ನನ್ನ ಮೇಲೆ ಪ್ಯಾರ್ ಮೊಹಬ್ಬತ್ ಇಷ್ಕ್, I respect them. ನಾನು I respect them. BJP IT cell ಅಲ್ಲಿ ಒಂದು 45 ಜನಕ್ಕೆ ಕೆಲಸ ಸಿಕ್ಕಿದೆ ಅಂದ್ರೆ ನಾನು ಅದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀನಿ. ಅಟ್ಲೀಸ್ಟ್ ನನ್ನ ಮೇಲೆ ಬಹಳಷ್ಟು ಜನ I feel very happy. ಮತ್ತೆ ಎರಡನೇ ವಿಚಾರ ಬಂದಾಗ ಇನ್ ಪಾಲಿಟಿಕ್ಸ್ ಬರೋಣ. ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ, ನನಗೆ ಶಿವರಾಜ್ ಕುಮಾರ್ ಇಷ್ಟ ಸರ್. ನೀವು ರಾಜ್ಕುಮಾರ್ ಇಷ್ಟಪಡ್ತೀರಾ ಅಂತ ನನ್ನನ್ನು ರಾಜ್ಕುಮಾರ್ ಇಷ್ಟಪಡಿದ್ರೆ ನನಗೆ ಶಿವಣ್ಣ ಇಷ್ಟ ಸರ್. ನಿಮಗೆ ಸೀನಿಯರ್ NTR ಇಷ್ಟ, ನನಗೆ ಜೂನಿಯರ್ NTR ಇಷ್ಟ ಸರ್. ನಿಮಗೆ ವಿಷ್ಣು ಸರ್ ಇಷ್ಟ, ನನಗೆ ಸುದೀಪ್ ಸರ್ ಇಷ್ಟ ಸರ್. ನೀವ್ ಯೋಚನೆ ಮಾಡ್ದಂಗೆ ನಮ್ ಜನರೇಷನ್ ಯಾಕೆ ಯೋಚನೆ ಮಾಡಿ ಅಂತ ಕೇಳ್ತಾ ಇದ್ದೀರಾ? ನಮ್ ಪಾಡಿಗೆ ನಾವ್ ಯೋಚನೆ ಮಾಡ್ತೀವಲ್ಲ. ಯಾರೋ ನನ್ನನ್ನು ಕೇಳಿದ್ರು, ಇದು ಟ್ರಾಲ್ ಆಗುತ್ತೆ ಗ್ಯಾರಂಟಿ ಹೇಳೋದು. ಪ್ರದೀಪಣ್ಣ ತಮಾಷೆನಾ, ಅವ್ರು ನಿಂತಿದ್ರು ಎಲೆಕ್ಷನ್ಗೆ, ಅವ್ರ ಕೈಯಲ್ಲ ಗೆಲ್ಲಕ್ಕಾಗ್ಲಿಲ್ಲ, ಇವ್ರು ನಿಂತಿದ್ರು ಇವ್ರ ಕೈಯಲ್ಲ ಗೆಲ್ಲಕ್ಕಾಗ್ಲ, ನಿನ್ ಕೈಯಲ್ಲಾಗುತ್ತಾ ಅಂತ ಒಂದ್ ಡೈಲಾಗ್ ಹೇಳಿದೆ. ಅವರಪ್ಪ ಬೇರೆ ನಮ್ಮಪ್ಪ ಬೇರೆ ಹೋಗಲೇ ಅಂತ. ಅವರಪ್ಪ ಬೇರೆ ನಮ್ಮಪ್ಪ ಬೇರೆ ಅಂದ. ಕಂಪೇರ್ ಮಾಡಿದ್ರು, ಅವ್ರ ಕೈಯಲ್ಲಾಗ್ಲ ಇವ್ರ ಕೈ. What is this comparison? My dad is, I know the strength of my dad. ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿ, ಈಗ ಎಕ್ಸಾಮ್ ಕಾಲ್ ಆಗುತ್ತೆ KPSC, 5 lakh ಜನ ಬರೀ ಏನ್ರಿ 5 ಲಕ್ಷ ಕಾಂಪಿಟೇಷನ್, ಸೂಪರ್. ನೀಟ್ ಬರೆದ್ರೆ 20 ಲಕ್ಷ ಕಾಂಪಿಟೇಷನ್, UPSC ಬರೆದ್ರೆ 15 ಲಕ್ಷ ಕಾಂಪಿಟೇಷನ್. ಎಕ್ಸಾಮ್ಗೆ ಜಾಸ್ತಿ ಅಪ್ಲಿಕೇಶನ್ಸ್ ಬಂದ್ರೆ ನಾನು ಹೇಳೋ ಡೈಲಾಗ್ ನೆನ್ಪಿಟ್ಕೊಳ್ಳಿ. ತಂದೆಯಿಂದ ಸ್ಪರ್ಮ್ ರಿಲೀಸ್ ಆದ್ರೆ ಒಂದು ಸ್ಪರ್ಮ್ ಅಲ್ಲಿ 45 ಲಕ್ಷ ಮಕ್ಕಳು ಜನಿಸುವ ಸಾಮರ್ಥ್ಯ ಇರುತ್ತೆ. ಅಂತ ಸ್ಪರ್ಮ್ ಎಗ್ನ ಫರ್ಟಿಲೈಸ್ ಆಗುವಾಗ 44,99,999 ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿಯನ್ನ ಒತ್ತು ಫರ್ಟಿಲೈಸ್ ಆಗಿ ಭೂಮಿಗೆ ಬಂದವ್ರು ನಾವೆಲ್ಲ. By birth we are winners. ಇದ್ಯಾವುದು ಸರ್ 10 ಲಕ್ಷ?
Sir, I am not gone Google search. 44 lakh split second ಅಲ್ಲಿ ಹೊಡೆದಾಕಿದೀವಿ ನಾವು. ಎಂತ ವಿಕ್ಟರಿ ಅಲ್ಲ. ಇಲ್ಲಿ 3 ಅವರ್ ಕೊಡ್ತಾರೆ ಸರ್ ಎಕ್ಸಾಮ್ ಅಲ್ಲಿ, ವಿತ್ OMR prove ಮಾಡ್ಕೋ ಅಂತ. ಏನ್ಯಾವ ಮೇಡಮ್, ಬಹಳ ಚೆನ್ನಾಗಿ ಬರ್ತಿದೆ. ನಾನು ಆಗ್ಲೇ ಅರ್ನಬ್ ಸರ್ನು ಭೇಟಿ ಮಾಡಿದೆ, ಬಹಳ ಖುಷಿ ಆಯ್ತು. ನಿಮ್ ಚಾನೆಲ್ಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಟೀಮ್ ಇದೆ. ನನ್ನೆಲ್ಲಾ ಸ್ನೇಹಿತರಿಗೂ ಬಹಳ ಖುಷಿ ಆಗುತ್ತೆ. ಇಲ್ಲೆಲ್ಲ ಬಹಳ ಕೀರ್ತಿ ಸರ್ ಇದ್ದಾರೆ, ಎಲ್ಲ ಗಣ್ಯರು. ನಮ್ಮ ಜಾನಪದ ತುಂಬಾ ಅದ್ಭುತವಾಗಿ ಆಡಿದ್ರಿ, ಫ್ಯಾಂಟಾಸ್ಟಿಕ್. ನಮ್ಮ ಇನ್ಪುಟೆಡ್ ಸರ್, ನಿಮ್ ಸಪೋರ್ಟು, ನಮ್ಮ ತೇಜು ಸರ್, ನಿಖಿಲ್ ಸರ್, ಎಲ್ಲ ನಮ್ಮೆಲ್ಲ ನಮ್ಮ thank you so much. ಮತ್ತೆ ನಮ್ಮ ಬಿಜೆಪಿ ಸ್ನೇಹಿತರಿದ್ದಾರೆ, ಆಂಕರ್ ಮೇಡಮ್, ಮತ್ತೆ ಮೊನ್ನೆ ಸ್ಮಿತಾ ಮೇಡಮ್ ಅವರು ಇದ್ದಾರೆ, ರೀಸೆಂಟ್ ಇನ್ಸ್ಟಾಗ್ರಾಮ್ ಸೆನ್ಸೇಷನ್ ಮೇಡಮ್ ಅವರು. ಬಹಳ ಖುಷಿ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. Thanks. ನಾವು ಏನೋ ಸಾಧಿಸ್ಬೇಕು ಅಂತ ಭರವಸೆ ಇರೋ ಕರ್ನಾಟಕದ ಹುಡುಗರಿಗೆ ಸ್ವಲ್ಪ ಮಟ್ಟಿಗೆ ಇನ್ಸ್ಪಿರೇಷನ್ ಆಗಿ ನಿಲ್ಲಬಲ್ಲೆ. ನಂಬಿಕೆ ಇಡಿ, ಸಕ್ಸಸ್ ಸುಮ್ಮನೆ ಬರಲ್ಲ. ಪುಕ್ಸಟ್ಟೆ ಸಿಗ್ತಾ ಇರೋ ಕನಸನ್ನ ನಮ್ಮಂತ ಹುಡುಗರು ನೆಟ್ಟಕ್ ಕಾಣ್ತಾ ಇದ್ದೀವಿ. ಪುಕ್ಸಟ್ಟೆ ಸಿಗೋ ಕನಸನ್ನ ನೆಟ್ಟಕ್ ಕಾಣಕ್ ಆಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ಪಡಿತಕ್ಕಂತ ಸಕ್ಸಸ್ ನ ಹೇಗ್ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದೇ ನನ್ನ ಕ್ವಶನ್. ಹೇಗ್ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದೇ ನನ್ನ ಕ್ವಶನ್. ನಿಮ್ಮೆಲ್ಲ ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ಸ್ ಅವರೆಲ್ಲ ನನ್ನ ಮೇಲೆ ಬಹಳ ಪ್ರೀತಿ ಇದೆ. ಖಂಡಿತವಾಗ್ಲು ಪ್ರೀತಿ ಬೋತ್ ಪಾಸಿಟಿವ್ ನೆಗೆಟಿವ್ ಎರಡು ರೀತಿಲೂ ಸದಾ ತೋರಿಸ್ತೀರಿ ಅಂತ ರಿಕ್ವೆಸ್ಟ್ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ 30 ವರ್ಷಗಳ ಕಾಲ ಕರ್ನಾಟಕದ ರಾಜಕಾರಣಕ್ಕೆ ನನ್ನ ಅವಶ್ಯಕತೆ ಇದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನನಗೆ ರಾಜಕಾರಣ ಬೇಕಾಗಿರಲ್ಲ, ರಾಜಕಾರಣಕ್ಕೆ ನನ್ನಂತ ಹುಡುಗರ ಅವಶ್ಯಕತೆ ಇತ್ತು ಅಂತ ಬಂದಿದ್ದೀನಿ. ಚದುರಂಗ ಅಲ್ಲಿ ಪಾನು ಹಿಂದಕ್ಕೆ ಹೋಗಲ್ಲ, ಪ್ರದೀಪ್ ಈಶ್ವರು ಹಿಂದಕ್ಕೆ ಹೋಗಲ್ಲ. ಖಂಡಿತವಾಗೂ ಕ್ಲಿಕ್ ಆಗೇ ಆಗ್ತೀವಿ, ಗೆಲ್ತೀವಿ, ಸೋಲ್ತೀವಿ, ಬಟ್ ಚಾಲ್ತಿಯಲ್ಲಂತೂ ಇರ್ತೀವಿ. ಒಳ್ಳೇದಾಗ್ಲಿ. ಜೈ ಸಿದ್ದರಾಮಯ್ಯ, ಜೈ DK Shivakumar.
ಇರಿ ಇರಿ, ಪಿಕ್ಚರ್ ಅಭಿ ಬಾಕಿ ಹೇ, ನಿಂತ್ಕೊಳ್ಳಿ ಸರ್. ನಿಮ್ಮನ್ನ ಇಷ್ಟು ಈಸಿಯಾಗಿ ಬಿಟ್ಬಿಡ್ತೀವ ನಾವು? ಈಗ ನಮ್ಮ ಆಡಿಯನ್ಸ್ ಕೂಡ ನಿಮಗೆ ಕ್ವಶನ್ ಕೇಳಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಈಗ ಕ್ವಶನ್ ಅವರ್ ಸ್ಟಾರ್ಟ್ ಆಗುತ್ತೆ. ಪ್ರದೀಪ್ ಈಶ್ವರ್ ಅವ್ರಿಗೆ ನೀವು ಕ್ವಶನ್ ಅನ್ನ ನೇರವಾಗಿ ಕೇಳಬಹುದು. ನಿಮ್ಮ ಕ್ವಶನ್ ಸಂಕ್ಷಿಪ್ತವಾಗಿರಲಿ, ಬೇಗ ಅವ್ರಿಗೆ ಅರ್ಥ ಆಗೋ ತರ ಇರಲಿ. ಅರ್ಥ ಆಗದೆ ಇರೋದು ಅವ್ರು ಅರ್ಥ ಮಾಡ್ಕೋತಾರೆ, ಆ ಮಾತು ಬೇರೆ.
ಅರ್ಥ ಆದ್ರೆ ವ್ಯೂಸ್ ಕಡಿಮೆ, ಅರ್ಥ ಆಗಿಲ್ಲ ಅಂದ್ರೆ ಜಾಸ್ತಿ ಹೊಡುತ್ತೆ.
ಈಗ ನನ್ನಿಂದಾನೇ ಸ್ಟಾರ್ಟ್ ಆಗುತ್ತೆ ಸರ್.
ಸರ್, Pradeep Eshwar
MSc biochemistry ಹೊಡೆದಂಗೆ.
ಪ್ರದೀಪ್ ಈಶ್ವರ್ ಅವ್ರು ನನ್ನಿಂದಾನೇ first question.
Please sir, please sir.
ಬರೋ 2 ತಿಂಗಳಲ್ಲಿ DK Shivakumar ಅವರ ಸಂಪುಟದಲ್ಲಿ ನೀವು ಮಂತ್ರಿ ಆಗ್ತೀರಾ?
ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ಸಂಪುಟದಲ್ಲಿ ಸಚಿವನಾಗ್ತೀನಿ ಅನ್ನೋ ಭರವಸೆ ಇದೆ ಸರ್.
ಸರ್, ಇಲ್ಲಿ ಪ್ರತಿನಿತ್ಯ ಪ್ರಶ್ನೆ.
ಇದೇನ್ ಸರ್ ಆಗೋ ಟೈಮಲ್ಲಿ ಸಿಗಾಕ್ಸ್ತಾ ಇದ್ದೀರಾ?
ನನ್ ಕ್ವಶನ್ ಬಹಳ
ಈ 2 ತಿಂಗಳು ಹುಷಾರಾಗಿರ್ಬೇಕು ನಾನು ಸರ್.
ಸರ್, ಈಗ ಸಿದ್ದರಾಮಯ್ಯನವರು, DCM DK Shivakumar ಅವರು ಎರಡು ನಿಮ್ಮ ಎರಡು ಕಣ್ಣುಗಳು.
ಎರಡು ಕಣ್ಣಿದ್ದಂಗೆ ಸರ್.
ಎರಡು ಕಣ್ಣಲ್ಲಿ ಒಂದು ಕಣ್ಣು ಮುಚ್ಚೋದಾದ್ರೆ ಯಾಕೆ ಕಣ್ಣು ಮುಚ್ತೀರಾ ನೀವು?
ಎಷ್ಟೇ ಕಷ್ಟ ಆದ್ರೂ ಎರಡು ಕಣ್ಣನ್ನು ನಾನು ಕಂಪ್ಲೀಟ್ ಆಗಿ ಓಪನ್ ಇಟ್ಕೊಂತೀನಿ ಸರ್. ಖಂಡಿತವಾಗೂ ನನಗೆ ಇಬ್ರು ಎರಡು ಕಣ್ಣಿದ್ದಂಗೆ, ಅವ್ರಿಬ್ರು ಇಲ್ಲದೆ ನಾನಿಲ್ಲ. ಈಶ್ವರನಿಗೆ ಮೂರನೇ ಕಣ್ಣಿರುತ್ತೆ, ಆ ಮೂರನೇ ಕಣ್ಣೇ ನನಗೆ ಹೈ ಕಮಾಂಡ್ ಸರ್. ಈಗ ಈ ಮೂರು ಜನ ಆಶೀರ್ವಾದ ಮಾಡಿದ್ರೆ ರಾಜಭವನಕ್ಕೆ ಹೋಗ್ತೀನಿ ಅಂತ ಸರ್.
ಒಬ್ಬರೇ ಗುರುಗಳ ಇಬ್ರು ಶಿಷ್ಯಂದ್ರ ಪ್ರಾಬ್ಲಮ್ ಏನು ಅಂತ ಗೊತ್ತಾಗ್ತಾ ಇಲ್ಲ.
ನಾನು ವಿಶ್ವೇಶ್ವರ ಭಟ್ ಸರ್ ಅವರ ಓದನ್ನ ಓದಿರೋನು, ಬರೆದಿರೋನು. ನಾನು ಐಡಿಯಾಲಜಿಕಲಿ ಫೈಟ್ ಮಾಡ್ತಿದ್ದೀನಿ, ಸಂಬಂಧಗಳು ಬೇರೆ.
Co-powered by Canara Bank. Together we can. Beverage partner Campa Energy. Energia Blast Super Fast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित. Session partner Shri Sai Gold Palace. Deepavali mega offer Nimma Sai Gold Palace ನಲ್ಲಿ.